ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಲಾಸ್ಟ್ ನಾನು ಭರತನಾಟ್ಯ ಅಥವಾ ಲೈಕ್ ಯಾವುದೇ ಕಲ್ಚರಲ್ ಆ್ಯಕ್ಟಿವಿಟಿ ಕ್ಲಾಸಸ್ಸಿಗೆ ಸೇರಿಸೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಾಗ ನಿಮ್ಮ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಮತ್ತು ತುಂಬ ಜನ ಲೈಕ್ ನನಗೆ ಪರ್ಸ್ನಲ್ ಆಗಿ ಮೆಸೇಜ್ ಮಾಡಿ ಕೂಡ ಕೇಳಿದ್ರಿ, ಇದ್ರ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಕೊಡಿ, ನಮಗೆ ಖಂಡಿತ ಯೂಸ್ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಇದು ಪಾರ್ಟ್ ಟು ವಿಡಿಯೋ. ಈ ಪಾರ್ಟ್ ಟೂ ಇಂದ ನಾನು ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಿಮಗೆ ಶೇರ್ ಮಾಡ್ತಾ ಬರ್ತೀನಿ. ಈ ನಾನೇನೇನು ಹೇಳ್ತೀನಿ ಪಾಯಿಂಟ್ಸ್ಗಳು, ಇದನ್ನ ನೋಟ್ ಮಾಡಿಕೊಂಡು ನೀವು ಇದನ್ನು ನಿಮ್ಮ ಲೈಕ್ ಮಕ್ಕಳನ್ನ ಕ್ಲಾಸಿಗೆ ಸೇರಿಸ್ಬೇಕಾದ್ರೆ ಅಪ್ಲೈ ಮಾಡಿದ್ರೆ ನಿಮಗೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಇದರಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲನೇದಾಗಿ ನಾನು ನನ್ನ ಮಗಳನ್ನ ಲೈಕ್ ಆಲ್ರೆಡಿ ಹೇಳಿರೋ ಥರ ನಾನು ಒನ್ ಆ್ಯಂಡ್ ಹಾಫ್ ಇಯರ್ಸಿಂದ ಅವಳು ಭರತನಾಟ್ಯನ ಕಲಿತಾ ಇರೋದ್ರಿಂದ ಈ ಒನ್ ಆ್ಯಂಡ್ ಹಾಫ್ ಇಯರ್ಸ್ ಜರ್ನಿಯಲ್ಲಿ ನಾನು ಏನೇನು ಕಲ್ತಿದ್ದೀನಿ ಅದನ್ನು ನಾನು ಹೇಳ್ತಾ ಹೋಗ್ತೀನಿ. ಸಿ ಬೇರೆ ಕ್ಲಾಸಸ್ದು ಬಗ್ಗೆ ನಾನು ಲೈಕ್ ಇನ್ ಡೀಟೇಲ್ ಆಗಿ ಹೋಗಿಲ್ಲ. ಇಲ್ಲಿ ನನಗೇನು ಗೊತ್ತಿದೆ, ಲೈಕ್ ಕ್ಲಾಸಿಕಲ್ ಡ್ಯಾನ್ಸ್ ಇರ್ಬೋದು ಅಥವಾ ಮ್ಯೂಸಿಕ್ ಇರ್ಬೋದು, ಈ ವಿಷಯಗಳ ಬಗ್ಗೆ ನಾನಿಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇದ್ರ ಬಗ್ಗೆ ನಾನು ನಿಮಗೆ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನಾವು ಸ್ಕೂಲಿಗೆ ಸೇರಿಸ್ತೀವಿ ಅಲ್ವಾ, like L K G, U K G, pre K G ಸೇರಿಸಿದಾಗ ಅವರಿಗೆ ಲೈಕ್ ಒಂದು ವರ್ಷಕ್ಕೆ ಇಷ್ಟೇ ಆದ ಕರಿಕ್ಯುಲಮ್ ಅಂತ ಇರುತ್ತಲ್ವ. ಲೈಕ್ ಭರತನಾಟ್ಯದಲ್ಲಿ ಕೂಡ ಅಥವಾ ನೀವೇನಾದ್ರು ಶಾಸ್ತ್ರೀಯ ಸಂಗೀತ ಕಲಿಸ್ತೀನಿ ಅಂದರೂ ಕೂಡ ಅದಕ್ಕೂ ಇಷ್ಟೇ ಅಂತ ಹೇಳಿ ಒಂದು ಕರಿಕ್ಯುಲಮ್ ಇರುತ್ತೆ. ಅದರಲ್ಲಿ ಲೈಕ್ ಜೂನಿಯರ್, ಸೀನಿಯರ್ ಅಂತ ಹೇಳಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಾರಲ್ವ, ಅದಕ್ಕೆ ಜೂನಿಯರ್ಗೆ ಇಂತಿಷ್ಟೇ ಆದ ಪೋರ್ಷನ್ಸ್, ಸೀನಿಯರ್ಸಿಗೆ ಇಷ್ಟು ಪೋರ್ಷನ್ಸ್, ಪ್ರೀ ವಿದ್ವತ್ತಿಗೆ ಇಷ್ಟು ಪೋರ್ಷನ್ ಮತ್ತು ವಿದ್ವತ್ತಿಗೆ ಇಷ್ಟು ಪೋರ್ಷನ್ಸ್ ಅಂತ ಹೇಳಿ ಲೈಕ್ ಅವು ಇಲ್ಲಿ ನಮಗೆ ಸ್ಕೂಲಲ್ಲಿ ಹೆಂಗೆ ಪಠ್ಯಕ್ರಮ ಇರುತ್ತೆ ಅಲ್ಲೂ ಅದೇ ರೀತಿಯಾದ ಪಠ್ಯಕ್ರಮ ಇರುತ್ತೆ. ಇದನ್ನು ಪೇರೆಂಟ್ಸ್ ಫಸ್ಟು ಅರ್ಥ ಮಾಡ್ಕೋಬೇಕು. ಬಹಳಷ್ಟು ಜನ ಲೈಕ್ ಮಕ್ಕಳನ್ನ ಭರತನಾಟ್ಯಕ್ಕೆ ಸೇರಿಸ್ಬೇಕು ಅಥವಾ ಲೈಕ್ ಯಾವುದೇ ಮ್ಯೂಸಿಕ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಹೇಳ್ದಾಗ ಏನು ಮಾಡ್ತಾರೆ, ಲೈಕ್ ಹೋಗ್ತಾರೆ ಮನೆ ಹತ್ರ ಯಾವುದೋ ಕ್ಲಾಸಸ್ ಇದೆ, ಸೊ ಏನೂ ಲೈಕ್ ಎನ್ಕ್ವೈರಿ ಮಾಡಲ್ಲ, ಸುಮ್ಮನೆ ಜಾಯಿನ್ ಮಾಡಿಬಿಟ್ಟು ಬಂದ್ಬಿಡ್ತಾರೆ. ನಮ್ಮ ಮಕ್ಕಳು ಏನು ಕಲಿತಿದ್ದಾರೆ ಅಥವಾ ಎಷ್ಟು ವರ್ಷ ಬೇಕಾಗುತ್ತೆ ಇದನ್ನು ಕಲೀಲಿಕ್ಕೆ, ಇದು ಯಾವುದನ್ನು ನೀವು ಎನ್ಕ್ವೈರಿನೂ ಮಾಡಲ್ಲ, ತಿಳ್ಕೊಳ್ಳೋಂಥ ಪ್ರಯತ್ನನೂ ಮಾಡಲ್ಲ. ಸಿ ನಾವು ಲೈಕ್ ದುಡ್ಡು ಕೊಟ್ಟು ಸೇರಿಸ್ಬಿಟ್ಟ ತಕ್ಷಣ ಎಲ್ಲ ಮುಗ್ದೋಯ್ತು ಅಂತ ಅನ್ಕೊಳ್ಳೋದು ತುಂಬಾ ತಪ್ಪು. ನಿಮ್ಮ ಮಕ್ಕಳನ್ನ ಒಂದು ಒಳ್ಳೆ ಲೈಕ್ ಔಟ್ಪುಟ್ ತೊಗೊಂಡು ಹೊರ್ಗಡೆ ಲೈಕ್ ಒಂದು ಒಳ್ಳೆ ಡ್ಯಾನ್ಸರ್ ಆಗಿ ಅಥವಾ ಒಂದು ಒಳ್ಳೆ ಮ್ಯೂಸಿಷಿಯನ್ ಆಗಿ ಬರಬೇಕು ಅಂತ ಅಂದರೆ ನೀವು ಈ ಪ್ರತಿಯೊಂದು ಇಂಚಿಂಚು ವಿಷಯಗಳನ್ನ ಎಷ್ಟು ತಿಳ್ಕೊಳ್ತೀರಾ ಅಷ್ಟು ನಿಮ್ಮ ಮಕ್ಕಳ ಗ್ರೋತಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಫಸ್ಟ್ ಪಾಯಿಂಟ್, ಲೈಕ್ ಇವಾಗ ನೀವು ಡ್ಯಾನ್ಸ್ ಕ್ಲಾಸಿಗೆ ಸೇರಿಸ್ಬೇಕು ಅಂತ ಹೋಗ್ತೀರಾ ಅಂತ ಅಂದರೆ, ಸಿ ಅವ್ರ ಹತ್ರ ನೀವು ಏನೇನೆಲ್ಲ ತಿಳ್ಕೊಬೇಕು ಅಂತ ಅಂದರೆ, ಲೈಕ್ ಒಂದು ಡ್ಯಾನ್ಸ್ ಇನ್ಸ್ಟಿಟ್ಯೂಷನ್ ನಡೆಸ್ತಿದ್ದಾರೆ ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಅಂತಾರೆ, ಫಸ್ಟ್ ಥಿಂಗ್ ನೀವು ಲೈಕ್ ಅವರು ಯಾವ ಫಾರ್ಮ್ ಆಫ್ ಲೈಕ್ ಡ್ಯಾನ್ಸ್ನ ಹೇಳ್ಕೊಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಭರತನಾಟ್ಯ ಅಂತ ಬಂದಾಗ ಲೈಕ್ ಅದರಲ್ಲಿ ಪಂದನಲ್ಲೂರು ಬರುತ್ತೆ, ತಂಜಾವೂರು ಬರುತ್ತೆ, ಕಲಾಕ್ಷೇತ್ರ ಸ್ಟೈಲ್ ಬರುತ್ತೆ, ಈ ರೀತಿಯಾದ various like forms of like ಭರತನಾಟ್ಯದಲ್ಲಿ ಬರುತ್ತೆ. ಇದರಲ್ಲಿ ಅವ್ರು ಯಾವ ಫಾರ್ಮ್ನ ಹೇಳ್ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಿಮಗೆ ನಾಲೆಜ್ ಇರಬೇಕು. ಮೊದಲನೇದಾಗಿ ಇದನ್ನು ತಿಳ್ಕೊಳ್ಳಿ. ಮತ್ತು ಲೈಕ್ ಪ್ರಾಪರ್ ಏಜ್ ಎಷ್ಟು ಭರತನಾಟ್ಯ ಸೇರ್ಕೊಳ್ಳಿಕ್ಕೆ. ಬಹಳಷ್ಟು ಟೈಮಲ್ಲಿ ನೋಡಿರ್ಬೋದು, ಮೂರು ವರ್ಷದ ಮಗು ಕೂಡ ಭರತನಾಟ್ಯ ಡ್ಯಾನ್ಸ್ ಮಾಡ್ತಿರುತ್ತೆ. ಆದರೆ ಆ ಮಗುಗೆ ಲೈಕ್ ಎಷ್ಟು ಸ್ಟ್ಯಾಮಿನಾ ಇದೆ ಅರಮಂಡಿ ನಿಲ್ಲಕ್ಕೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾಕಂದರೆ ಮಗುವಿನ ಬೋನ್ ಡೆವಲಪ್ಮೆಂಟ್ ಆಗ ಅವಾಗ ತಾನೇ ಆಗ್ತಾ ಇರುತ್ತಲ್ವ. ಹಾಗಾಗಿ ಲೈಕ್ ಬಹಳಷ್ಟು ಕ್ಲಾಸ್ಗಳಲ್ಲಿ ಓ ಯಾರೇ ಹೋದ್ರೂ ಸೇರಿಸ್ಕೊಬಿಡ್ತಾರೆ. ಸೊ ಹಾಗಾಗಿ ನೀವು ಪ್ರಾಪರ್ ಏಜ್ ಎಷ್ಟು ಭರತನಾಟ್ಯಂಗೆ ಜಾಯಿನ್ ಆಗಲಿಕ್ಕೆ, ಇದ್ರ ಬಗ್ಗೆ ನೀವು ಎನ್ಕ್ವೈರಿ ಮಾಡಬೇಕು. ನೆಕ್ಸ್ಟ್ ಬಂದು ಅವರ ಇನ್ಸ್ಟಿಟ್ಯೂಷನ್ ರಿಜಿಸ್ಟರ್ ಆಗಿದೆಯಾ? ಇನ್ ಕೇಸ್ ಅವರು ರಿಜಿಸ್ಟ್ರೇಷನ್ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಹತ್ರ ಬಿ ಎನ್ ನಂಬರ್ ಇದೆಯಾ? ಬಿ ಎನ್ ನಂಬರ್ ಅಂತ ಅಂದರೆ ಲೈಕ್ ಈಗ ನಮ್ಮ ಮಕ್ಕಳಿಗೆ ಸ್ಕೂಲಲ್ಲಿ ಟೆಂತ್ ಎಕ್ಸಾಮ್ ಬರಿಬೇಕಾದ್ರೆ ಅವ್ರದ್ದೇ ಆದ ರೋಲ್ ನಂಬರ್, ರಿಜಿಸ್ಟರ್ ನಂಬರ್ ಅಂತ ಕೊಡ್ತಾರಲ್ವ, ಅದು ಅವರ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಎಂಟ್ರಿ ಆಗುತ್ತಲ್ವ. ಅದೇ ರೀತಿಯಾಗಿ ಭರತನಾಟ್ಯ ಟೀಚರಿಗೆ ಕೂಡ ಒಂದು ಬಿ ಎನ್ ನಂಬರ್ ಅಂತ ಹೇಳಿ ಕೊಟ್ಟಿರ್ತಾರೆ. ಆ ನಂಬರು ಮಕ್ಕಳಿಗೆ ಎಕ್ಸಾಮ್ ಬರೆಸ್ಬೇಕು ಅಂತ ಅಂದರೆ ಯೂಸ್ ಆಗುತ್ತೆ. ಸೊ ಹಾಗಾಗಿ ಅದಿದೆಯಾ ಅಂತ. ಇನ್ ಕೇಸ್ ಅದಿಲ್ಲ ಅಂದರೆ ಅವರು ಬೇರೆಯವ್ರು ಯಾರಾದರೂ ಲೈಕ್ ಅವರ ಫ್ರೆಂಡ್ಸ್ ಇರ್ಬೋದು ಅಥವಾ ಅವರ ಟೀಚರ್ ಇರ್ಬೋದು, ಅವ್ರ ಕಡೆಯಿಂದ ಎಕ್ಸಾಮ್ ಬರೆಸ್ಲಿಕ್ಕೆ ಆಗುತ್ತೆ. ಈ ವಿಷಯನ ತುಂಬ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾಕಂತ ಅಂದರೆ ಲೈಕ್ ನಾನೇ ರಿಯಲ್ ಆಗಿ ನೋಡಿರೋಂಥ ಇನ್ಸಿಡೆಂಟ್ಸ್ ಪ್ರಕಾರ ಒಂದು ನಾಲ್ಕೈದು ವರ್ಷ ಕಂಟಿನ್ಯೂಸ್ ಭರತನಾಟ್ಯಂ ಪ್ರಾಕ್ಟೀಸ್ ಆದಮೇಲೆ ಜೂನಿಯರ್ ಎಕ್ಸಾಮ್ ಬರೆಸಂಥ ಟೈಮ್ ಬಂದಾಗ ಬಹಳಷ್ಟು ಜನ ಟೀಚರ್ಸ್ ಹೇಳ್ತಾರೆ, ನನ್ನ ಹತ್ರ ಬಿ ಎನ್ ನಂಬರ್ ಇಲ್ಲ, ನೀನು ಬೇರೆ ಕಡೆ ಹೋಗಿ ಬರ್ಕೊ ಅಂತ. ಅವಾಗ ತಕ್ಷಣ ಯಾವುದೇ ಬೇರೆ ಡ್ಯಾನ್ಸ್ ಕ್ಲಾಸ್ ಅವರು ಬರ್ಸಲ್ಲ ನಿಮ್ಮನ್ನ. ಇನ್ನೂ ಒಂದು ವರ್ಷ ಲೈಕ್ ನೀವು ಅದನ್ನು ಕಲ್ತಿಲ್ಲ, ಇದನ್ನು ಕಲ್ತಿಲ್ಲ, ಇದು ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತೇಳಿ ಒಂದು ವರ್ಷ ನಿಮ್ಮನ್ನ ಪುನಃ ಲೈಕ್ ಪೋಸ್ಟ್ಪೋನ್ ಮಾಡ್ತಾರೆ. ಸೊ ಹಾಗಾಗಿ ಲೈಕ್ ಕೇಳುವಾಗ ಪ್ರಾಪರಾಗಿ ಕೇಳಿಕೊಂಡು ಸೇರಿಸ್ಕೊಳ್ಳಿ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ರಿಜಿಸ್ಟ್ರೇಷನ್ ಆಗಿದೆಯಾ ಇಲ್ಲ ಅಂತಂದರೆ ಅವ್ರ ಹತ್ರ ಬಿ ಎನ್ ನಂಬರ್ ಇದೆಯಾ, ಅವ್ರ ಬಿ ಎನ್ ನಂಬರ್ ಇಲ್ಲ ಅಂದರೆ ಅವರು ಬೇರೆಯವ್ರ ಕಡೆಯಿಂದ ಎಕ್ಸಾಮ್ ಬರ್ಸೋಂಥ ಕೆಪಾಸಿಟಿ ಇದೆಯಾ, ಈ ವಿಷಯ ನೀವು ಮೇಯ್ನಾಗಿ ಸೇರಿಸ್ಲಿಕ್ಕೆ ಮುಂಚೆ ಇದನ್ನು ತಿಳ್ಕೊಬೇಕಾಗತ್ತೆ. ನೆಕ್ಸ್ಟ್ ಬಂದು ಲೈಕ್ ಕರಿಕ್ಯುಲಮ್ ನಿಮಗೆ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ, ಸಿ ನಮಗೆ ಲೈಕ್ ನಮ್ಮ Karnataka S S L C board main ಎಲ್ಲಿ ನಡೆಯುತ್ತೆ, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ. ಅದೇ ರೀತಿಯಾಗಿ ನಮ್ಮ ಶಾಸ್ತ್ರೀಯ ನೃತ್ಯ ಪ್ರಕಾರಗಳಿರ್ಬೋದು ಅಥವಾ ಸಂಗೀತ ಇರ್ಬೋದು, ಅದಕ್ಕೆ ಇರಂಥ ನಮ್ಮ ಕರ್ನಾಟಕದಲ್ಲಿರೋಂಥ ಯೂನಿವರ್ಸಿಟಿ ಬಂದು ಡಾಕ್ಟರ್ ಗಂಗೂಬಾಯಿ ಯೂನಿವರ್ಸಿಟಿ ಅಂತ ಹೇಳಿ, ಇದು ಬಂದು ಮೈಸೂರಲ್ಲಿದೆ. ಈ ವೆಬ್ಸೈಟಿಗೆ ಹೋಗಿ ನೀವು ಚೆಕ್ ಮಾಡಿದ್ರೆ, ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಮೈಸೂರು ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಎಲ್ಲದರದ್ದು ಸಿಲೆಬಸ್ ಕಾಪಿಗಳು ಸಿಗುತ್ತೆ, ಆಯಿತಾ? ಇಲ್ಲ ನೀವು ಗೂಗಲಲ್ಲಿ like Bharatanatyam junior syllabus copy ಅಂತ ಕೂಡ ಸರ್ಚ್ ಮಾಡ್ಬೋದು. ಇದರಲ್ಲಿ ನಿಮಗೆ ಜೂನಿಯರ್ ಸಿಲೆಬಸ್ ಕಾಪಿ ಇಲ್ಲ ಸೀನಿಯರ್ ಸಿಲೆಬಸ್ ಕಾಪಿ ಏನು ಬೇಕಿರುತ್ತೆ ಇದು ಸಿಗುತ್ತೆ. ಅದರಲ್ಲಿ ಏನೇನೆಲ್ಲ ಪೋರ್ಷನ್ಸ್ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಇದನ್ನು ತಗೊಂಡಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಭರತನಾಟ್ಯ ಅಂದರೆ ಏನಿರುತ್ತೆ, ಏನು ಹೇಳ್ಕೊಡ್ತಾರೆ ಭರತನಾಟ್ಯದಲ್ಲಿ ಅನ್ನೋದು. ಇಲ್ಲಾಂದರೆ ನೀವೇನೋ ಹೋಗ್ತೀರಾ ಟೀಚರ್ ಹತ್ರ, ನಿಮಗೂ ಏನು ಡೌಟ್ ಬರುತ್ತೆ ಅಂತಂದರೆ, ಏನು ನನ್ನ ಮಗಳನ್ನ ಸೇರಿಸೊಂದು ಆರು ತಿಂಗಳಾಯಿತು, ಏನು ಡ್ಯಾನ್ಸೇ ಮಾಡಲ್ಲ, ಈ ಥರ ಬರುತ್ತೆ. ಸಿ ಲೈಕ್ ವೆಸ್ಟರ್ನ್ ಡ್ಯಾನ್ಸ್ ಥರ ಕ್ಲಾಸಿಕಲ್ ಡ್ಯಾನ್ಸಲ್ಲಿ ಪ್ರತಿದಿನ ಲೈಕ್ ಡ್ಯಾನ್ಸ್ ಹೇಳ್ಕೊಡಲ್ಲ. ಮೇಯ್ನ್ ಆಗಿ ಲೈಕ್ ಭರತನಾಟ್ಯದಲ್ಲಿ ಅಡವೂಸ್ ಅಂತ ಬರುತ್ತೆ. ಅಡವೂಸ್ ಅಂತ ಅಂದರೆ ಅದೇ basic foundation for the Bharatanatyam. ಅದು ಲೈಕ್ ಇವಾಗ ಒಂದು ಒಂದು ಸ್ಟೆಪ್ಸ್ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಯೋಗಾದಲ್ಲಿ ಲೈಕ್ ಆಸನಾಸ್ ಬರುತ್ತಲ್ವ, ಅದೇ ರೀತಿಯಾಗಿ ಭರತನಾಟ್ಯದಲ್ಲಿ ಅಡವೂಸ್ ಅಂತ ಅಂದರೆ ತಟ್ಟಡವು, ಮೆಟ್ಟಡವು, ನಾಟಡವು, ಈ ರೀತಿಯಾಗಿ ಅಡವೂಸ್ ಬರುತ್ತೆ. ಅದರಲ್ಲಿ ದಶವಿಧ ಅಡವು ಅಂತ ಬರುತ್ತೆ. ದಶವಿಧ ಅಡವು ಅಂತಂದರೆ ಹತ್ತು ಅಡವೂಸ್ ಇರುತ್ತೆ. ಒಂದೊಂದು ಅಡವುಲಿ ಇಷ್ಟು ಸೆಗ್ಮೆಂಟ್ಸ್ ಅಂತ ಇರುತ್ತೆ. ಅದಾದಮೇಲೆ ಲೈಕ್ ಇತರೆ ಅಡವು ಅಂತ ಕೂಡ ಬರುತ್ತೆ. ದಶವಿಧ ಅಡವು ಅಲ್ಲದೆ ಇತರೆ ಅಡವು ಕೂಡ ಬರುತ್ತೆ. ಇದಿಷ್ಟು ಟೋಟಲ್ ಆಗಿ ಕಲೀಲಿಕ್ಕೆ ಎಷ್ಟು ದಿನ ಬೇಕಾಗುತ್ತೆ? ಸಿ ಅವ್ರು ಹೇಳ್ಬೋದು ನಿಮ್ಮ ಮಕ್ಕಳು ಮೇಲೆ ಡಿಪೆಂಡ್ ಅಂತ. ಮಕ್ಕಳು ಮೇಲೆ ಡಿಪೆಂಡ್ಗಿಂತ ಲೈಕ್ ಟೀಚರ್ ಎಷ್ಟು ಡ್ರ್ಯಾಗ್ ಮಾಡ್ತಿದ್ದಾರೆ ಅನ್ನೋದು ಕೂಡ ನಿಮಗೆ ಈ ಒಂದು ಸಿಲೆಬಸ್ ಕಾಪಿನ ಇಟ್ಕೊಂಡ್ರೆ ಗೊತ್ತಾಗುತ್ತೆ. ಬಹಳಷ್ಟು ಟೈಮ್ಗಳಲ್ಲಿ ಏನಾಗುತ್ತೆ ಅಂತ ಅಂದರೆ ಲೈಕ್ ಕ್ಲಾಸಸ್ಸಲ್ಲಿ ಅಡವೂಸ್ನ ಹೇಳ್ಕೊಡ್ತಿರ್ತಾರೆ, ಮಧ್ಯದಲ್ಲಿ ಯಾವುದೋ ಡ್ಯಾನ್ಸ್ ಪ್ರೋಗ್ರಾಮ್ ಬರುತ್ತೆ. ಅವಾಗ ಡ್ಯಾನ್ಸ್ ಪ್ರೋಗ್ರಾಮ್ ಮೇಲೆ ಕಂಪ್ಲೀಟ್ ಕಾನ್ಸಂಟ್ರೇಟ್ ಮಾಡ್ಬೇಕಾದ್ರೆ ಅಡವು ಪ್ರಾಕ್ಟೀಸ್ ಬಿಟ್ಟೋಗ್ಬಿಟ್ಟಿರುತ್ತೆ. ವಾಪಸ್ ಅದನ್ನು ಲೈಕ್ ರಿವಿಷನ್ ಮಾಡ್ಕೊಂಡು ಬರಲಿಕ್ಕೆ ಇನ್ನೂ ಒಂದೆರಡು ತಿಂಗಳು ಅದೇ ಡಿಲೇ ಆಗುತ್ತೆ. ಈ ರೀತಿಯಾಗಿ ಆಗುತ್ತೆ. ಬೇಕಂತಂದರೆ ಲೈಕ್ ನೀವು ಒಂದು ಸಲ ಈ ಇದನ್ನು ಚೆಕ್ ಮಾಡಿ ನೋಡ್ಬೋದು. ಜೊತೆಗೆ ಇನ್ನೊಂದೇನು ಅಂತ ಅಂದರೆ ಪ್ರಾಪರಾಗಿ ಹೇಳ್ಬೇಕು ಅಂತ ಅಂದರೆ ಲೈಕ್ ಈ ಒಂದು ಫಾರ್ಮ್ಯಾಟ್ನ ನೀವು ಇಟ್ಕೊಂಡಾಗ ಲೈಕ್ ನಿಮಗೆ ಯಾರಾದ್ರೂ ಕೇಳಿದ್ರೆ ನಿಮ್ಮ ಮಗು ಏನು ಕಲಿತಿದೆ ಭರತನಾಟ್ಯದಲ್ಲಿ ಅಂತ ಕೇಳಿದ್ರೂ ನಿಮಗೆ ಹೇಳಲಿಕ್ಕೆ ಒಂದು ಗೊತ್ತಿರುತ್ತೆ. ಸೊ ಹಾಗಾಗಿ ಲೈಕ್ ಈ ಫಾರ್ಮ್ಯಾಟ್ನ ನೀವು ಇಟ್ಕೊಳ್ಳೋದು, ಲೈಕ್ ಕರಿಕ್ಯುಲಮ್ ಅನ್ನೋದೇನಿರುತ್ತೆ ಇದನ್ನ ಇಟ್ಕೊಳ್ಳೋದು ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ಹೇಳಬೇಕು ಅಂತ ಅಂದರೆ ಲೈಕ್ ಇತ್ತೀಚಿನ ದಿನಗಳಲ್ಲಿ ಬಹಳ ಕಡೆ ಗಂಧರ್ವ ಎಕ್ಸಾಮ್ ಅನ್ನೋದು ತುಂಬಾ ಇದೆ. ಸಿ ಈ ಗಂಧರ್ವ ಎಕ್ಸಾಮ್ ಬಗ್ಗೆ ನಿಮಗೆ ಎಷ್ಟು ಗೊತ್ತು ಅನ್ನೋದು ನನಗೆ ಗೊತ್ತಿಲ್ಲ. ಗಂಧರ್ವ ಎಕ್ಸಾಮ್ ಅಂತ ಅಂದರೆ ಇದು ಅಖಿಲ ಭಾರತೀಯ ಗಂಧರ್ವ ಮಹಾವಿದ್ಯಾಲಯ ಮುಂಬೈ ಈ ಯೂನಿವರ್ಸಿಟಿಯಿಂದ ಕಂಡಕ್ಟ್ ಮಾಡೋಂಥ ಒಂದು ಎಕ್ಸಾಮ್ ಅಂತ ಅಂದರೆ ಈಗ ನಮಗೆ ಹೇಗೆ ನಮ್ಮ ಕರ್ನಾಟಕ ಎಕ್ಸಾಮ್ ಇರುತ್ತಲ್ವ, ಫಾರ್ ಎಕ್ಸಾಂಪಲ್ ಟೆಂತಲ್ಲಿ ನಮ್ಮ ಮಕ್ಕಳಿಗೆ ಪಬ್ಲಿಕ್ ಎಕ್ಸಾಮ್ ಇರುತ್ತಲ್ವ, ಅವರು ನಮ್ಮ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ಎಕ್ಸಾಮ್ ಬರೀತಾರೆ. ಅದೇ ರೀತಿಯಾಗಿ ಲೈಕ್ ಅವರು ಭರತನಾಟ್ಯ ಎಕ್ಸಾಮ್ ಅಂತಾನೆ ನಮ್ಮ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿಯಿಂದ ಬರೀತಾರೆ ಅಲ್ವಾ. ಅದೇ ರೀತಿಯಾಗಿ ಮಹಾರಾಷ್ಟ್ರ ವಿದ್ಯಾರ್ಥಿಗಳಿಗೆ ಬರೀಲಿಕ್ಕೆ ಒಂದು ಯೂನಿವರ್ಸಿಟಿ ಬೇಕು, ನಮ್ಮ ಕರ್ನಾಟಕದ್ದು ಯೂನಿವರ್ಸಿಟಿ ಥರನೇ. ಹಾಗಾಗಿ ಲೈಕ್ ಮಹಾರಾಷ್ಟ್ರ ದಲ್ಲಿ ಭರತನಾಟ್ಯ ಕಲಿತಾ ಇರೋಂಥ ಮಕ್ಕಳಿಗೆ ಯೂನಿವರ್ಸಿಟಿ ಬಂದು ಅಖಿಲ ಭಾರತೀಯ ಗಂಧರ್ವ ಮಹಾವಿದ್ಯಾಲಯ ಎಕ್ಸಾಮ್. ನಮ್ಮ ಮಕ್ಕಳಿಗೆ ಪಬ್ಲಿಕ್ ಎಕ್ಸಾಮ್, ಅವರಿಗೂ ಅದೇ ರೀತಿಯಾದ ಪಬ್ಲಿಕ್ ಎಕ್ಸಾಮ್. ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಹಳಷ್ಟು ಜನ ಗಂಧರ್ವ ಎಕ್ಸಾಮ್ಸ್ನ ಕಂಡಕ್ಟ್ ಮಾಡಿಸ್ತಾರೆ. ರೀಸನ್ ಕೇಳಿದ್ರೆ ಹೇಳೋದು ಏನು ರೀಸನ್ ಬರುತ್ತೆ ಟೀಚರ್ಸ್ ಹತ್ರ ಅಂತಂದರೆ ಲೈಕ್ ಮೊದಲೆಲ್ಲ.
ಮಕ್ಕಳು ಲೈಕ್ ಒಂದೇ ವಿಷಯದ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಇವಾಗ ನಾಲ್ಕರಿಂದ ಐದು ವಿಷಯಗಳನ್ನ ಕಲಿತಾರೆ. ಸೊ ಅವರ ಲೈಕ್ ಕಲಿಕೆಯಲ್ಲಿ ಫಾಲ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ಎಕ್ಸಾಮ್ನ ಕಂಡಕ್ಟ್ ಮಾಡಿಸ್ತೀವಿ ಅಂತ. ಇದರಲ್ಲಿ ಲೈಕ್ ಲೆವೆಲ್ ಎಕ್ಸಾಮ್ಸ್ ಬರುತ್ತೆ, level one, level two, level three, level four ಅಂತ ಎಕ್ಸಾಮ್ಸ್ ಬರುತ್ತೆ. ಇದು ನಮ್ಮ ಮಕ್ಕಳಿಗೆ ಜೂನಿಯರ್ ಎಕ್ಸಾಮಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾರೆ. ಇದು ಕಂಪ್ಲೀಟ್ಲಿ ಟೀಚರ್ ಮೇಲೆ ಡಿಪೆಂಡ್ ಆಗುತ್ತೆ. ಇದ್ರ ಬಗ್ಗೆ ನಾನು ಏನು ಲೈಕ್ ಆರ್ಗ್ಯೂ ಮಾಡ್ಲಿಕ್ಕೆ ಹೋಗಲ್ಲ. ಒಬ್ಬೊಬ್ಬರು ಟೀಚರ್ದು ಲೈಕ್ ಪ್ರಾಸ್ಪೆಕ್ಟಿವ್ ಒಂದೊಂದು ಥರ ಇರುತ್ತೆ. ಅಂತಂದರೆ ಲೈಕ್ ನಮ್ಮ ಮಕ್ಕಳು ಡೈರೆಕ್ಟಾಗಿ ಜೂನಿಯರ್ ಎಕ್ಸಾಮ್ ಬರೆಯೋಂಥ ಕೆಪಾಸಿಟಿ ಇದೆ ಅಂತ ಹೇಳಿ ಬಹಳಷ್ಟು ಜನ ಟೀಚರ್ಸ್ ವಾದ ಮಾಡ್ತಾರೆ. ಬಹಳಷ್ಟು ಟೀಚರ್ಸ್ ಇದು ಬೇಕೇ ಬೇಕು ಅಂತ ಹೇಳ್ತಾರೆ. ಬೇಕೇ ಬೇಕು ಅಂತ ಹೇಳಿ ನಾನು ಹೇಳೋದು ಏನು ಅಂತಾರೆ, ಟೀಚರ್ ನಮಗೆ ಯಾವ ರೀತಿಯಾಗಿ ಟ್ರೈನ್ ಅಪ್ ಮಾಡ್ತಿದ್ದಾರೆ ಈ ಎಕ್ಸಾಮ್ಗೆ, ಈ ಎಕ್ಸಾಮ್ನ ಟೀಚರ್ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಜೊತೆಗೆ ಇನ್ನೊಂದೇನು ಅಂತ ಅಂದರೆ, ಲೈಕ್ ನಾನು ನನ್ನ ಮಗಳ ವಿಷಯದಲ್ಲಿ ನೋಡಿರೋಂಥ ಒಂದು ಸಿಚುಯೇಷನ್ನ ನಾನು ನಿಮ್ಮ ಜೊತೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಏನು ಅಂತ ಅಂದರೆ, ಲೈಕ್ ನನ್ನ ಮಗಳಿಗೆ ಗಂಧರ್ವ ಎಕ್ಸಾಮ್ ಲೆವೆಲ್ ಒನ್ ಎಕ್ಸಾಮ್ನ ಕಂಡಕ್ಟ್ ಮಾಡಿದ್ರಲ್ವ, ಲೈಕ್ ಅದಕ್ಕೆ ಅಪ್ಲಿಕೇಶನ್ ಕಾಲ್ ಆದಾಗ ಲೈಕ್ ಟೀಚರ್ ಹೇಳಿದ್ರು ಈ ರೀತಿಯಾಗಿ ಅಪ್ಲಿಕೇಶನ್ ಕಾಲ್ ಆಗಿದೆ ಲೆವೆಲ್ ಒನ್ ಎಕ್ಸಾಮ್ಗೆ ಅಂತ ಹೇಳಿ. ಓಕೆ ಅಂತ ಹೇಳಿ ಲೈಕ್ ಆಯಿತು ಕಟ್ಟಿಸೋಣ ಅಂತ ಹೇಳಿ ಹೇಳಿದಾಗ ಟೀಚರ್ ನಮ್ಮ ಹತ್ರ ಅಮೌಂಟ್ ಚಾರ್ಜ್ ಮಾಡಿದ್ದು ಬಂದು ತ್ರೀ ತೌಸಂಡ್ ರುಪೀಸ್ ಅವ್ರು ನಮ್ಮ ಹತ್ರ ಲೆವೆಲ್ ಒನ್ ಎಕ್ಸಾಮಿಗೆ ಚಾರ್ಜ್ ಮಾಡಿರೋಂಥ ಅಮೌಂಟ್. ಬಟ್ ವೆಬ್ಸೈಟಲ್ಲಿ ಹೋಗಿ ನೋಡಿದಾಗ ನನಗೆ ಗೊತ್ತಾಗಿದ್ದೇನು ಅಂತ ಅಂದರೆ, ಗಂಧರ್ವ ಎಕ್ಸಾಮ್ಗೆ ವೆಬ್ಸೈಟಲ್ಲಿ ಇದ್ದಿದ್ದ ಚಾರ್ಜ್ ಬಂದು ತ್ರೀ ಫಿಫ್ಟಿ ರುಪೀಸ್ ಅಂತ ಇತ್ತು. ಇದನ್ನು ನಾನು ಟೀಚರ್ ಹತ್ರ ಹೋಗಿ ಪ್ರಶ್ನೆ ಮಾಡಿದಾಗ ಟೀಚರಿಗೂ ನನಗೂ ತುಂಬಾ ಕ್ಲ್ಯಾಶಸ್ ಆಯಿತು. ಸೊ ಹೀಗಾಗಿ ಪ್ರತಿ ಗಂಧರ್ವ ಎಕ್ಸಾಮ್ ಕಂಡಕ್ಟ್ ಮಾಡೋಂಥ ವೆಬ್ಸೈಟ್.
ಸೊ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಸ್ಟೇಜ್ ಪರ್ಫಾರ್ಮೆನ್ಸ್ಗಳನ್ನ ಹುಡ್ಕೋದು ಯಾವ ರೀತಿಯಾಗಿ, ಮತ್ತು ಲೈಕ್ ಗ್ರೂಪ್ ಪರ್ಫಾರ್ಮೆನ್ಸ್ ಬೆನಿಫಿಟ್ಸ್ ಏನು ಆ್ಯಂಡ್ ಡಿಸ್ಅಡ್ವಾಂಟೇಜಸ್ ಏನು, ಸೋಲೋ ಪರ್ಫಾರ್ಮೆನ್ಸ್ ಬೆನಿಫಿಟ್ಸ್ ಏನು, ಈ ಎಲ್ಲದ್ರ ಬಗ್ಗೆ ಲೈಕ್ ನಾನು ಇನ್ಫಾರ್ಮೇಷನ್ನ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿಯಾದ ಯೂಸ್ಫುಲ್ ಕಾಂಟೆಂಟಿಗೋಸ್ಕರ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.